Today is ours, June ಎರಡು. ಇಲ್ಲಿರುವ ಬರಹ ಶಿರೋನಾಮೆ You play a part. You play a part. Whistling cheerfully, a boy was hoeing corn one hot summer day when a passer-by stopped and said, "My boy, I am curious to know how you can hoe corn on a hot day like this and whistle while you work." <laughs> "Well, sir," the boy replied, "I don't know unless it is that I feel that I am doing something that even God couldn't do if I wasn't here to help him." Wow, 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 wow. To bring salvation to all men, God willed to work through her, through us. He has given each of us a part to play. <laughs> His plan for changing the world includes our willing cooperation. He forces nothing upon us. He asks us to go in His name to all men as far as we can reach. Without Him, of course, we can do nothing. But as Augustine of Hippo says, He created us without our having anything to do with it. But He won't save us without our cooperation. Therefore, we should work as if everything depends on us and pray as if everything depends on God. Oh, ho, ho. ಅಂಡ್ರ ಬರಹ ಸ್ವಾಮಿ ವಿವೇಕಾನಂದರದು.
One who renounces self becomes as powerful as the thunderbolt, and with the irresistible strength born of renunciation can work for the highest good of humanity. Swami Vivekananda. You play A part. ನಿನ್ನದೂ ಪಾತ್ರ ಉಂಟು, ನಿನ್ನದೂ ಪಾತ್ರ ಉಂಟು. ಒಬ್ಬ ಹುಡುಗ ತನ್ನ ಹೊಲದೊಳಗ ಸೀಟಿ ಹೊಡ್ಕೋತ ಗುದ್ಲಿ ಸಲ್ಕಿಯಿಂದ ಆ ಮುಸುಕಿನ ಜೋಳದ ಬೇರನ್ನು ಅಗದ ತೆಗಿತಾ ಇರ್ತಾನ. ಕಡು ಬಿಸಿಲಿನಲ್ಲಿ ದಾರ್ಯಾಗೊಬ್ಬ ಹೊಂಟಿರ್ತಾನ. ಏನಪ್ಪ ಹುಡುಗ, ನನ್ನ ಮಗು, ನೀ ಇಂಥ ಬಿಸಿಲಲ್ಲಿ ಈ ಬೇರನ್ನು ಅಗದ ತೆಗಿತಾ ಇದ್ದೀಯಲ್ಲ, ಹಾಂ ಏನಿದು, ಹಾಂ ಅದ್ರ ಜೋಡಿ ನೀ ಸೀಟಿನೂ ಹೊಡಿತಾ ಇದ್ದೀಯಲ್ಲ, ಯಾಕಪ್ಪ ಹಿಂಗೆ ನಿನಗೆ ಬ್ಯಾಸರ ಆಗಿಲ್ಲ, ನಿನಗೆ ಬಿಸಿಲು ಹತ್ತಂಗಿಲ್ಲ ಅಂತ ಅರ್ಥದಾಗ ಕೇಳ್ತಾನೆ. ನಮಸ್ಕಾರಪ್ಪ, ನಮಸ್ಕಾರ ಅಂಥೇಳಿ ಹುಡುಗ ಹೇಳ್ತಾನೆ, ನನಗೆ ಗೊತ್ತಿಲ್ಲ ಅದೆಲ್ಲ, ನನಗದೆಲ್ಲ ಗೊತ್ತಿಲ್ಲ, ನಾನು ಮಾಡ್ಲಿಕ್ಕತ್ತೇನೆ, ಯಾವುದು ಸರಿ ಅನ್ಸೋದಾದ್ರೆ ಮಾಡ್ಲಿಕ್ಕತ್ತೇನೆ, ದೇವ್ರ ಸಹಿತ ಇದನ್ನು ಮಾಡಿ ನನ್ನ ಸಹಾಯ ಇಲ್ದ ಅವ ದೇವ್ರ ಸಹಿತ ಇದನ್ನು ಮಾಡಲಿಕ್ಕಿಲ್ಲ, ಅಂಥದ್ದನ್ನು ನಾನಿಲ್ಲಿ ಮಾಡ್ಲಿಕ್ಕತ್ತೇನೆ ಅಂಥೇಳಿ ಒಂದು ಉತ್ತರ ಕೊಡ್ತಾನೆ. ಅದ್ಭುತವಾದ ಚಿಂತನೆಯ ಉತ್ತರ ಕೊಡ್ತಾನೆ. ಹಾಂ, ಈಗ ನೋಡಿ, ಎಲ್ಲರನ್ನ ಮುಕ್ತರಾಗಿಸಬೇಕು ಅನ್ನುವಂಥದ್ದು ದೇವರ ಉದ್ದೇಶ. ಎಲ್ಲರನ್ನ ಮುಕ್ತರಾಗಿಸಬೇಕು ಅನ್ನುವಂಥದ್ದು ದೇವರ ಉದ್ದೇಶ ಇರ್ತದಲ್ಲ. ಆದರೆ ದೇವರು ಪ್ರತಿಯೊಬ್ಬರಿಗೂ ಆ ಹಾಗೆ ಆಗಲಿಕ್ಕೆ ನಾವು ಸಹ ಒಂದು ಪಾತ್ರವನ್ನು ಆಡಬೇಕಾಗ್ತದೆ, ಒಂದು ಪಾತ್ರವನ್ನು ಆಡಬೇಕಾಗ್ತದೆ. ಆಮೇಲೆ ಈ ಜಗತ್ತನ್ನು ಬದಲಾಯಿಸೋದು ಅಂತಂದ್ರೆ ಅದಕ್ಕೆ ನಮ್ಮ ಒಂದು ಒಪ್ಪಿಗೆ ಬೇಕಾಗ್ತದೆ. ಒಮ್ಮೆ ನಮ್ಮ ಒಂದು ಒಪ್ಪಿಗೆ ಸಹಕಾರ ಬೇಕಾಗ್ತದೆ. ಅದು ದೇವರ ಯೋಜನೆಯಲ್ಲಿಯೂ ಉಂಟು. ಅವ ಏನು ಮಾಡ್ತಾನೆ ದೇವರು? ಎಂದಿಗೂ ನಮ್ಮನ್ನು ಒತ್ತಾಯಿಸುವುದಿಲ್ಲ.
ಆದರೆ ತನ್ನ ಹೆಸರನ್ನು ಹೇಳುತ್ತಾ ಜನರೆಡೆಗೆ ಎಷ್ಟು ಸಾಧ್ಯವೋ ಅಷ್ಟು ಜನರತ್ತ ಸಾಗಿ ನಾವು ಅವರನ್ನೂ ಸಹ ಅವ ಹೇಳಿದ ಕೆಲಸವನ್ನು ಮಾಡುತ್ತಾ ಸಾಗಬೇಕು ಅಂಥೇಳಿ ತಿಳಿಸ್ರಿ ಅಂತ ಹೇಳ್ತಾ ಇರ್ತಾನೆ ದೇವರು. ದೇವ ಇಲ್ಲ, ದೇವರು ಇಲ್ಲ ಅಂತಂದ್ರೆ ಏನದು? ಖಂಡಿತವಾಗಿ ನಮಗೆ ಏನೂ ಮಾಡುವುದು ಸಾಧ್ಯವಿಲ್ಲ. ದೇವರು ಇದ್ದಾನೆ, ಸೃಷ್ಟಿಯ ಮೂಲಕವೇ ಆಗಲಿ, ನಮ್ಮ ಒಳಗಿನ ಶಕ್ತಿಯ ಮೂಲಕವಾಗಲಿ ದೇವರಿದ್ದಾನೆ. ಅದಕ್ಕಾಗಿ ನಾವು ಕೆಲಸ ಮಾಡುವ ಸಾಮರ್ಥ್ಯವನ್ನು ಪಡೆದಿರ್ತೇವೆ ಅನ್ನುವಂಥ ಚಿಂತನೆ ಇದೆ. ಒಬ್ಬ ಮಹಾಪುರುಷ ಆಗಸ್ಟಿನ್ ಹಿಪ್ಪೋ, ನನಗೆ ಅವ್ರ ಬಗ್ಗೆ ತಿಳ್ಕೊಳ್ಳಿಕ್ಕಾಗಲಿಲ್ಲ, ಕ್ಷಮಿಸಿ. ಅವ ಬಹಳ ಅದ್ಭುತವಾದ ಚಿಂತನೆಯನ್ನು ಹೇಳಿದಾನೆ. ನಾವು ಜನ್ಮ ತಾಳಿದ್ದು ದೇವರಿಂದ. ಅವ ಯಾವ ಒಂದು ಖಚಿತವಾದ ಉದ್ದೇಶ ಅವ ಇಟ್ಕೊಂಡಿರಲಿಕ್ಕಿಲ್ಲ, ಆದರೆ ನಮ್ಮನ್ನು ರಕ್ಷಣಾ ಮಾಡೋದು ಅವನೇ. ಆ ಉದ್ದೇಶ ಮಾತ್ರ ಅವನಲ್ಲಿ ಇದೆ. ಅದಕ್ಕೆ ಅದಕ್ಕೆ ನಾವು ಸಹಕಾರವನ್ನು ಕೊಡಬೇಕು, ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ. ಆದ್ದರಿಂದ ನಾವು ನಮ್ಮ ಮೇಲೆ ಎಲ್ಲವೂ ಅವಲಂಬಿತವಾಗಿದೆ, ನಮ್ಮ ಮೇಲೆ ಎಲ್ಲವೂ ಅವಲಂಬಿತವಾಗಿದೆ ಅಂಥೇಳಿ ಕೆಲಸ ಕಾರ್ಯಗಳನ್ನು ಮಾಡಬೇಕು, ನಿಷ್ಠೆಯಿಂದ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಎಲ್ಲವೂ ನಮ್ಮ ಮೇಲೆ ಅವಲಂಬಿತವಾಗಿದೆ ಅಂತ ನಿಷ್ಠೆಯಿಂದ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಆಮೇಲೆ ಇನ್ನೊಂದು ಅದ್ಭುತವಾದ ಇದು ಪ್ರಾರ್ಥನಾ ಮಾಡಬೇಕು. ದೇವರನ್ನು ಕುರಿತು ಎಲ್ಲವೂ ಅವನನ್ನೇ ಅವಲಂಬಿಸಿದೆ, ದೇವರೇ ನಿನ್ನನ್ನೇ ಅವಲಂಬಿಸಿ ಎಂದು ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಹೇಳ್ತಾನೆ. ಎಷ್ಟೊಂದು ಅದ್ಭುತವಾದ ವಿಚಾರಗಳಲ್ಲ. ಎಲ್ಲವೂ ನಮ್ಮ ಮೇಲೇನೂ ಅವಲಂಬನೆ ಆಗಿದೆ. ನಾವು ಪಾತ್ರಧಾರಿಗಳು. ಜಗತ್ತಿನೊಳಗೆ ನಾವು ಚಂದ ಒಳ್ಳೆಯ ಬದುಕನ್ನು ಬದುಕಲಿಕ್ಕೆ ನಾವು ಪಾತ್ರಧಾರಿಗಳು ಅಂತೇಳಿ ಚೆನ್ನಾಗಿ ಕೆಲಸ ಮಾಡುವುದು ನಮ್ಮ ಮೇಲೆಯೂ ಅವಲಂಬಿತವಾಗಿದೆ, ದೇವರ ಮೇಲೆಯೂ ದೇವರ ಮೇಲೆಯೂ ಪ್ರಾರ್ಥಿಸ್ಕೋತ ಹೇಳಬೇಕು, ದೇವಾ ನಿನ್ನ ನಿನ್ನ ಮೇಲೆಯೂ ಅವಲಂಬಿತವಾಗಿದೆಪ್ಪ ಅಂತ ಹೇಳಬೇಕು. ಎಷ್ಟೊಂದು ಅಪೂರ್ವವಾದ ಚಿಂತನೆಗಳು ಇಲ್ಲಿವೆ. ಈಗ ವಿವೇಕಾನಂದರ ಆ ನುಡಿಯ ವಾಣಿ, ನಿಸ್ವಾರ್ಥಿ ಯಾರಾಗಿರ್ತಾರೋ ಅವನಲ್ಲಿ ಬಹಳಷ್ಟು ಶಕ್ತಿ ಇರ್ತದಂತೆ. ನಿಸ್ವಾರ್ಥಿಯಾದ ಮನುಷ್ಯನಲ್ಲಿ ಬಹಳಷ್ಟು ಶಕ್ತಿ ಇರ್ತದಂತೆ. ಎಂಥದನ್ನು ಸಿಡಿಲಿನಂಗೆ ಶಕ್ತಿ ಇರ್ತದಂತೆ.
ತ್ಯಾಗದಿಂದ ಹುಟ್ಟಿದ ಶಕ್ತಿಯನ್ನು ಯಾರಿಗೂ ತಡೆಯಲಿಕ್ಕೆ ಆಗಲಾರದು. ಅವರು ಮಾನವತೆಗಾಗಿ ಅತ್ಯುತ್ತಮವಾದ ಒಳ್ಳೆಯ ಕೆಲಸ ಕಾರ್ಯಗಳನ್ನೇ ಮಾಡ್ತಾರೆ. ಮಾನವತೆಗಾಗಿ ಅತ್ಯುತ್ತಮವಾದ ಒಳ್ಳೆಯ ಕೆಲಸ ಕಾರ್ಯಗಳನ್ನೇ ಮಾಡ್ತಾರೆ ಎಂಬುವಂಥದ್ದನ್ನು ವಿವೇಕಾನಂದರು ನಿಸ್ವಾರ್ಥಿ ನಿಸ್ವಾರ್ಥಿಯಾದ ಆ ಜನರ ಸಲುವಾಗಿ ನುಡಿದಂಥ ನುಡಿಯೊಂದಿಗೆ ಇಂದಿನ ನಿವೇದನೆಗೆ ಮಂಗಲವನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ.